ಗಣಿ, ಇದು ಯಾವ್ರಪ್ಪ?
ಇದು ಯಾವ ಊರು ನನ್ಗೆ ಗೊತ್ತಾಗ್ತಾ ಇಲ್ರಿ.
ಸಿಟಿ ಮಾತ್ರ ಮಸ್ತ್ ಐತೆ. ಇದು ಸಿಟಿ ಹೋದಿಲ್ಲ ಇದೆ.
ಹಾಂ ಹಾಂ.
ಯಾವ ಊರೈತೆ ಗೊತ್ತಿಲ್ಲ, ಊರು ಮಾತ್ರ. ಹಾಂ, ಅಲ್ಲಿ ಊಟದಂತ ಅಪ್ಪ. ಈಗ ಊಟ ಮಾಡಿದ್ರೆ ಕರ್ಗೋಲ್ದು ಇನ್ನೂ ಮಟ.
ಅಂದ್ರೆ ಮೂರ್ ತಾಸ್ ಬೇಕ್ರಿ ಅಲ್ಲಿಗೆ ಹೋಗಕ, ಮೂರ್ ತಾಸ್ ಬೇಕಲ್ಲಿ.
ಇಲ್ಲಿ ನೋಡ್ರಿ, ಇಲ್ಲಿ ನಾವು ದಾರಿ ಒಳಗೆ ಹೋಗೋ ಮುಂದೆ ಒಂದು ದೊಡ್ಡದು ಬಸವೇಶ್ವರ ಮೂರ್ತಿ ಕಾಣಿಸ್ತೈತ್ರಿ ಫ್ರೆಂಡ್ಸ. ಭಾಳ ಅಂದ್ರೆ ಭಾಳ ದೊಡ್ಡದೈತ್ರಿ. ದೂರ್ಲಿಂದ ಅಷ್ಟು ದೊಡ್ಡದು ಕಾಣಕತ್ತೈತೆ, ಇನ್ನು ಹತ್ರದಾಗ ಹೋಗಿ ನೋಡಿದ್ರೆ ಅಷ್ಟು ದೊಡ್ಡದು ಕಾಣಬಾರ್ದ್ರಿ. ನೋಡ್ರಿ ಅಲ್ಲಿ ಎಷ್ಟು ದೊಡ್ಡದೈತಿ.
ಸೊ ನೋಡ್ರಿ ಫ್ರೆಂಡ್ಸ, ನಾವು ಫೈನಲ್ ಇವಾಗ ಎಲ್ಲಿ ಬಂದಿಪ್ಪ ಅಂತಂದು ಹೇಳಿದ್ರೆ ಬಸವ ಕಲ್ಯಾಣಕ್ಕೆ ಬಂದೀವಿ ರೀ. ಅಂದ್ರೆ ಊರ ಹೆಸರು ಬಸವ ಕಲ್ಯಾಣ ರೀ. ಇಲ್ಲಿ ಒಂದು ದರ್ಗಾ ಐತ್ರಿ, ರಾಜಬಕ್ಷಿಯವರ ದರ್ಗಾ ಯಮ್ನೂರೊಳಗೆ ಅಲ್ಲೆಲ್ಲ ಐತಲ್ರಿ. ಇಲ್ಲಿ ಅವ್ರದ್ದು ಏನ್ರಿ ದಫನ್ ಮಾಡಿದ್ದು ನಿಜವಾದ ಸ್ಥಳ ಅಂತ್ರಿ ಇದು. ಹಾಗಾಗಿ ಇದನ್ನೊಂದು ನೋಡ್ಕೊಂಡು ಹೋದ್ರಾತ ಅಂತೇಳಿ ಇಲ್ಲಿ ಹೊಂಟೀವಿ ನೋಡ್ರಿ. ಹ್ಞೂ ಬರ್ರಿ ಹೋಗೋಣ. ಸನೆ ಹೋಗೋಣನ್ರಿ ಹೊರ ಒಳಗೆ.
ಹ್ಞೂ.
ಎಲ್ಲದಾರ ಶಾರ್ಟ್ಕಟ್ನಾಗ ಬಂದ್ರನ್ರಿ ಅವ್ರು?
ಕಾಡು ಮಂದಿನ ನಾಡು ಮಂದಿ ಅವರು.
ಏಯ್, ಹಂಗೆ ಯಾಕಂತೀರಿ ನೀವು ಪಾಪ. ದರ್ಗಾದೊಳಗೆ ಹೋಗೋಣ್ರಿ ಇವಾಗ. ಹ್ಞೂ ಇಲ್ಲಿ ನೋಡ್ರಿ. ಹಾಂ,
ಅಲ್ಲಿ ನೋಡಿ, ಮಿರ್ಚಿ ಬಜ್ಜಿ ಮಾಡತ್ತಾರ ಬಿಸಿ ಬಿಸಿ.
ಹೌದಲ್ರಿ? ನೋಡ್ರಿ, ಕೈಕಾಲು ಮಾರು ತಗೊಂಬರಂಬರ್ರಿ, ಅಲ್ಲಿ ಒಜಕಾನ ಐತೆ ನೋಡ್ರಿ.
ನೋಡಿ, ಫಸ್ಟ್ ಹೋಗಿ ವಜೆ ಮಾಡ್ಕೊಳ್ಳೋಣ.
ಇಲ್ಲಿ ಏನ ಕೊಯ್ ಕೊಯ್ ಅನ್ನಕತ್ತೈತೆ? ಅಯ್ಯ, ಬೆಕ್ಕದ.
ಹ್ಞೂ, ಅದು ಬೆಕ್ಕ.
ನಾನೇನೋ ಕೊಯ್ ಕೊಯ್ ಅನ್ನಕತ್ತೈತೆ ಅಂತ.
ವಯಕ ನಂಗೆಲ್ಲ ಬೇಕ ಮೇವ್ ಮೇವ್ ಅಂತಾವು.
ನನಗೆ ಹಂಗ ಕೇಳ್ತವ್ರಿ.
ನೀ ಮಕ್ಕೊಂಡಿದ್ದಲ್ಲ.
ಅಲ್ಲಿ ಗೌ ಗೌ ಅಂತ ಬೇಕು.
ನಡಿ, ನೀನು ಮಗ ತಗೊಂಡೇನ? ಹ್ಞೂ ತೊಗೊಂಬಂದೆ ಯಾಕಲ್ಲೇ ಚದ್ದರ?
ऐसा ना सादे काय फिर सीधा कर पकड़ो, खींच को पकड़ो, सीधा पकड़ो ये।
ಇದು ಮಜಾರ್ ಒಳಗೆ ತೊಗೊಂಡು ಹೋಗೋದು ಚದ್ದರ್ ಇದು. ಮಜಾರ್ಗೆ ಹಾಕೋದ್ರಿ ಇದು. ಇದು ತೊಗೋಕಿನ್ ತೊಗೊಂಡು ಹೋಗೋಕಿನ ಮುಂಚೆ ಇಲ್ಲೇ ಹೊರಗಡೆ ಅದಕ್ಕೆ ಅತ್ತರು ಮತ್ತು ಹೂವು ಹಾಕಿ ಎಲ್ಲರೂ ನಮಸ್ಕಾರ ಮಾಡ್ಕೊಂಡು ಹಿಡ್ಕೊಂಡು ಹೋಗಿ ಆಮೇಲೆ ಗಂಡ್ಮಕ್ಳು ಹೋಗಿ ಅಲ್ಲಿ ಒಳಗಡೆ ದರ್ಗಾದೊಳಗೆ ಹಾಕಿಬಿಡ್ತಾರೆ. ಯಾಕಂದ್ರೆ ಹೆಣ್ಮಕ್ಳಿಗೆ ಹೋಗೋದು ಇದಿಲ್ಲರಿ, ಅಲ್ಲಿ ಅಲಾವ್ ಇಲ್ಲರಿ. ಹಂಗಾಗಿ ಇವ್ರು ತೊಗೊಂಡು ಹೋಗಿ ಅಲ್ಲಿ ಹಾಕ್ತಾರೆ. ಎಲ್ಲರೂ ಹಿಡ್ಕೊಂಡು ಹೋದ್ರೆ ಅಲ್ಲಿ ಒಳಗೆ ಗಂಡ್ಮಕ್ಳು ಅಷ್ಟೇ ತೊಗೊಂಡು ಹೋಗ್ಬೇಕು ನೋಡ್ರಿ. ಅಲ್ಲಿ ತೊಗೊಂಡು ಹೊಂಟಾರ ನೋಡ್ರಿ ಅಲ್ಲೆಲ್ಲ.
ಈಗ ನೋಡ್ರಪ್ಪ, ನಾವು ದರ್ಗಾದೊಳಗೆ ಬಂದ್ವಿ. ಬಂದು ಸಕ್ಕರೆ ಪತಂಗ ಅದನ್ನೆಲ್ಲ ಕೊಡ್ಸ್ಕೊಂಡ್ವಿ, ಜಿಯಾರತ್ ಮಾಡ್ಕೊಂಡ್ವಿ. ಈಗ ಎಲ್ಲರೂ ಅಲ್ಲಿ ಚಾಚಿಯರ್ ಅದೆಲ್ಲ ಅದಾರ ಅಲ್ಲಿ ಹಿಂದೆ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಮಜಾರ್ಗಳು ಅದಾವ್ರಿ. ಹೌದನ್ರಿ, ಅಲ್ಲಿ ನಮಾಜ್ ಮಾಡ್ತಾರೆ, ಖುರಾನ್ ಓದಕ್ಕೆ ಎಲ್ಲ ರೂಮ್ ಅದಾವ್ರಿ ಅಲ್ಲಿ. ಅಲ್ಲಿ ನೋಡ್ರಿ, ಅಲ್ಲಿ ವರಂಡ ಐತ್ರಿ. ಆಮೇಲೆ ನೋಡ್ರಿ, ಅಲ್ಲೆಲ್ಲ ಫುಲ್ ವರಂಡನ ವರಂಡ. ಅಲ್ಲಿ ಬಂದು ಉಳ್ಕೊಳಕ್ ಜಾಗ ಐತ್ರಿ, ಮಸ್ತ್ ಐತ್ರಿ ಎಲ್ಲ ಜಾಗ. ಬರೀ ಇವಾಗ ಪೇರೆ ಹಾಕೊಂಡ್ರಿ. ಹ್ಞೂ ಈಗ ನೋಡ್ರಿ, ಎಲ್ಲರೂ ಜಿಯಾರತ್ ಮಾಡ್ಕೊಂಡು ಇಲ್ಲೇ ಹೊರ ನಿಂತಾರೆ ಮಾಮು ಅದೆಲ್ಲ. ಅಲ್ಲಿ ಅಲ್ಲಿ ಒಳಗೆ ವಿಡಿಯೋ ಮಾಡಕ್ಕೆ ಅಲೋ ಕೊಡಂಗಿಲ್ಲ ರೀ, ಹಾಗಾಗಿ ನಾವು ಇಲ್ಲಿ ಹೊರಗಿಂದ ಅಷ್ಟೇ ತೊಗೊಂತೀವಿ ರೀ. ನೋಡ್ರಿ,
ಈಗೇನ ಇಲ್ಲಿ ಊಟ ಕೊಡ್ತಾರೆ, ಇಲ್ಲಿ ಊಟ ಕೊಡ್ತಾರೆ. ಮತ್ತೆ ಇಲ್ಲ ಕುಂತೀರಿ, ನಡ್ರಿ ಹೋಗೋಣ. ಹ್ಞೂ ನಡ್ರಿ ನಡ್ರಿ. ನೋಡ್ರಿ, ದರ್ಗಾಕ್ಕೆ ಬಂದ ಮ್ಯಾಗ ಸ್ವಲ್ಪ ಹೊತ್ತು ಕುಂದಿರ್ಬೇಕಂತೆ. ಹೆಂಗಾಗಿ ಅಲ್ಲಿ ಎಲ್ಲರೂ ಕುಂತಾರೆ. ಇವ ಇಲ್ಲಿ ನಿಂತಾನೆ. ಸಾದಿಕ ಸಾದಿಕ ಸಾದಿಕ. ಕಲಿ ಏನು ಮಾರಾಕತ್ತೀನಪ್ಪ ಇವನೇ? ಕಲಿ ಕಲಿ ಮಾರಾಕತ್ತೀವ ನಾವು ಫ್ರೀ ಏನೋ ಎಲ್ಲ ಕೊಡಾಕತ್ತೀವ. ತೋರ್ಸು ಮೊನ್ನೆ ನೋಡ, ಕಲಿ ಅದಲ್ಲ, ನೀ ಹೇಳಿದಲ್ಲ ಜ್ಯೂಸ್ ಕೊಡ್ಸಂಗ ಕೊಡ್ಸಂಗ ಅಂತೇಳಿ. ನೋಡಲ್ಲಿ ಹಪ್ಪಳ ತಂದ ನಮ್ಮ ತಿನ್ರಿ ಸಪ್ಪ ಹೇಳ್ದಂಗೆ. ಏನು ಸೀಮಾ ಕ್ಯಾ ಸೀಮಾ ಕ್ಯಾ? ಹಾಂ ಕೊಡಿ ನಾನು ನೀ ಕೊಡ ಅಂತಗ ಒಂದಾಗ ಎರಡು ತಗೋ. ಏ ಅಲ್ಲ, ನಿಮ್ಮ ಪಾರ್ಟಿ ಫುಲ್ ಜೋರ್ದಾರ್ ಐತಿ. ಹಾಂ ಸುಮ್ಮನೆ ನಿಮ್ಮ ಪಾರ್ಟಿ ಏನ ಜೋರ್ದಾರ್ ಪಾರ್ಟಿ. ಇಲ್ಲಿ ಬಜ್ಜಿ, ಇಲ್ಲಿ ಬಜ್ಜಿ, ಇಲ್ಲಿ ಹಪ್ಪಳ, ಇಲ್ಲಿ ಬಜ್ಜಿ, ಇಲ್ಲಿ ಹಪ್ಪಳ, ಹಪ್ಪಳನ ಹಪ್ಪಳ ಹೋಗ.
ಅದಕ್ಕೆ ಎಲ್ಲ ಕಡೆ ಹುಲಿ.
ಅದಕ್ಕೆ ರಾಜಬಕ್ಷ ಅವ್ರದ್ದು ಹುಲಿ ಎಲ್ಲ ನೋಡಿಲ್ಲಿ, ಇದ್ರ ಮೇಲೆಲ್ಲ ಸ್ಟಿಕ್ಕರ್ ಬರೆಸ್ಯಾರ. ಚಾಚಾ ಹೇಳಿದ್ದೆ.
ಆಮ್ಯಾಗ ಸುಮ್ಮನೆ ರಾಜಾ ಬಕ್ಷ ದರ್ಗಾ ಅಂತ ಹೇಳಿದ್ರೆ ಮೇನ್ ದರ್ಗಾ ಇದೆ.
ಹ್ಞೂ ಹ್ಞೂ
ಇಲ್ಲೇ ಮೇನ್ ದರ್ಗಾ, ಅವ್ರ ದಫನ್ ಆಗೈತಿ ಇಲ್ಲೇ.
ಮತ್ತೆ ಹಡಗ್ಲಾಗ ಯಮ್ನೂರಾಗ ಐತಲ್ ಚಾಚಾ, ಅದು ಅಲ್ಲ ಕುಂತ ಹೋಗಿ.
ಅವರೆಲ್ಲ ಅಲ್ಲಿ ಬೈಠಕ್ ಆಗೈತೆ, ಅವ್ರದ್ದು ಅವ್ರದ್ದು ಬೈಠಕ್ ಆಗಿದೆ. ಹ್ಞೂ
ಹಾಂ ಹಾಂ ಹಂಗ ಕುಂತ್ ಕುಂತ್ ಹೋಗಿದ್ದದ. ಇಲ್ಲ ನಿಜವಾದ ಇದು ಇದು ಇರೋದಿಲ್ಲ.
ಇದು ಮೇನ್.
ಹ್ಞೂ ರಾಜಭಕ್ಷರು ಹುಟ್ಟಿದ ಸ್ಥಳ. ಹ್ಮ್ ಹ್ಮ್
ಇಲ್ಲಿ ನೋಡ್ರಿ, ಬಸವನ ಕಲ್ಯಾಣದೊಳಗೆ ರಾಜಬಕ್ಷಿ ದರ್ಗಾದೊಳಗೆ ಇಲ್ಲಿ ಬಾಜುನ ಇದನ್ನ ಮಿರ್ಚಿ ಬಜ್ಜಿ ಅದನ್ನೆಲ್ಲ ಮಾಡಾಕತ್ತಿದ್ರು ಅಂತ ಹೇಳಿದ್ವಲ್ರಿ. ಮತ್ತು ಇಲ್ಲಿ ಪಾಪಡೆನೂ ನೋಡ್ರಿ, ಅವು ಎಂತ ಎಷ್ಟೆಷ್ಟು ದೊಡ್ಡ ಅದಾವ್ರಿ. ಎದ್ರ ಹಪ್ಪಳನ ಗೊತ್ತಿಲ್ಲರಿಪ್ಪ. ಎಣ್ಣೆಗೆ ಹಾಕೋದ್ರೊಳಗೆ ಅಂದ್ರೆ ಇಷ್ಟು ದೊಡ್ಡ ಹಾಕತ್ತಾವ್ರಿ ಅವು. ನೋಡ್ರಿ ಅಲ್ಲಿ ಎಷ್ಟು ದೊಡ್ಡ ಅದಾವ್ರಿ. ಟೇಸ್ಟು ಭಾರಿ ಇದ್ದವು ರೀ ಅವು. ಇವು ಅಲ್ಲಿ ಹತ್ತತ್ತು ರೂಪಾಯಿಗೆ ಒಂದು ರೀ ಇವು. ಇವನ್ನ ಅಲ್ಲಿ ತೊಗೊಂಡು ತಿಂದು ಹುಡುಗರಿಗೆಲ್ಲ ಕೊಡ್ಸಿದ್ರಿ. ನಮ್ಮ ಕಲಿ ಮತ್ತು ನಮ್ಮ ಮಾಮು ಚಾಚಾದ ಎಲ್ಲರೂ ಕೊಡ್ಸಿದ್ರಿ. ತಿಂದು ಬಂದ್ವಿ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ಇದು ಗಲ್ಲೆ ನೋಡ್ರಿ, ಇಲ್ಲಿ ಎಷ್ಟು ಮಸ್ತ್ ಐತ್ರಿ.
ಏನೋ ಇಲ್ಲೇ ಕುಂದ್ರದ, ಮುಂದೆ ಹೋಗೋದ?
ತಿಂದ್ ಹೋಗೋದು ಮುಂದ್ರಿ, ತಿಂದ್ ಹೋಗೋದು.
ಹಾಂ, ಮತ್ತು ಪಟ ಪಟ ತಿನ್ರಿ.
ಈಗ ನೋಡ್ರಪ್ಪ, ಈಗ ಎಲ್ಲಾರು ಇಲ್ಲೇ ಕುತ್ಕೊಂಡು ಸ್ವಲ್ಪ ನಾಷ್ಟ ಮಾಡಿದ್ರೆ ಅಂದ್ರೆ ಹಪ್ಪಳ ಒಂದ್ ಸ್ವಲ್ಪ ಮಿರ್ಚಿ ತಗೊಂಬಂದಿದ್ದ ನಮ್ಮ ತಮ್ಮ, ಎಲ್ಲಾರು ತಿಂದಿರಿ. ಈಗ ಹೋಗೋಣ್ರಿ ನಾವು Bijapur.
ಈಗೇನ ದರ್ಗಾದ ಜಿಯಾರದಂತೂ ಆತೆ, ಈಗ ಎಲ್ಲಿ ಹೋಗೋದ?
ಹಾಂ ರೀ, ಈಗ ಡೈರೆಕ್ಟ್ Bijapur.
Bijapur. ಈಗ ಟೈಮ್ ಎಷ್ಟಾಗೈತೆ ಅಂತ ಹೇಳಿದ್ರೆ
ಆರು ಗಂಟೆ ಆಗತ್ತೇನ್ರಿ.
ಆರು ಇಪ್ಪತ್ತದಾತು ಈಗ. ಆರು ಇಪ್ಪತ್ತೈದಕ್ಕೆ ನಾವು ಬಿಟ್ಟು ಅಂದ್ರೆ
ಹ್ಞೂ ಈಗ ಬಿಟ್ಟು ಅಂದ್ರೆ ರಾತ್ರಿ ಹನ್ನೊಂದು ಇಲ್ಲ ಹನ್ನೆರಡು ಗಂಟೆಗೆ ಹೋಗಿ Bijapur ಆಗಿರ್ತೇವೆ.
ಹ್ಞೂ ನಡ್ರಿ, ಪಟ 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 ಹೋಗೋ ನಡ್ರಿ ಈಗ.
ಹ್ಞೂ ಇಲ್ಲೇ ಬರ್ರಿ, ಇಲ್ಲೇ ಗಾಡಿ.
ಹ್ಞೂ ನಡ್ರಿ. ಈಗೇನು ಮತ್ತೆ ಚಾ ಕೊಡೋದು?
ಚಾ ಕೊಡೋದು ಕುಡಿಯೋದು
ಹಾಂ, ಅದ ಚಾ ಕೊಡೋದು ಅವ್ರು ಅವ್ರು ಕೊಡ್ತಾರೆ, ನೀವು ಕೊಡೋದನ್ನ?
ಅವ್ರು ಕೊಡ್ತಾರ, ನಾವು ಕುಡಿಯೋದ.
ಅಲ್ಲ, ಹೆಂಗೆ ಮಾಡ್ಕೊಂತ ನಿಂತ್ರೆ ಯಾವಾಗ ಮುಟ್ತೇವೆ Bijapur ನಾವು?
ಹ್ಞೂ ಮುಟ್ಟೋದು ಮುಟ್ಟೋದ್ರಿ. ನಮ್ಮ ಮಾಮ ಹೈವೇ ರೋಡ್ ಇತ್ತಂದ್ರ ಬರ್ರನ ಹೋಗ್ತಾನ್ರಿ. ಇದು ನೋಡ್ರಪ್ಪ, ಇಲ್ಲಿ ಟೈಮ್ ಈಗಾಗಲೇ ಹನ್ನೊಂದು ಗಂಟೆ ಆಗಿ ಬಂದೈತಿ. ಇದು ಯಾವ ಊರು ಐತ ಗೊತ್ತಿಲ್ರಿ. ಒಟ್ಟು ಇಲ್ಲಿ ಮಾಮು ಗಾಡಿ ನಿಂದಿರ್ಸ್ಯಾರ್ರಿ. ಅಂದ್ರೆ ಅಲ್ಲಿ ಹೋಗಿ ಸ್ವಲ್ಪ ಚಾ ಗೀ ಕುಡ್ದು ಬಂದ್ರಾತ ಅಂತ ಹೇಳಿ ಅಲ್ಲೊಂದು ಡಾಬಾ ಐತ್ರಿ, ಅದಕ್ಕೆ ಮಾಮು ನಿಂದಿರ್ಸ್ಯಾರ ನೋಡ್ರಿ. ಈಗ ಇಲ್ಲೊಂದು ಸ್ವಲ್ಪ ಚಾ ಕುಡ್ದು ಇದು ಮಾಡೋಣ ನೋಡ್ರಿ ಇಲ್ಲಿ ಎಲ್ಲಾರು. ಏನಾತ್ ಮಾಮಿ?
ಆಕಿ ಕಿವಿಗೆ ಹಾಕ್ಯಣದ್ ಬೇಕಂತ.
ಮನೆ ಹಾಕೊಂಡ್ ಸೋನ ಈಗ ಎಲ್ಲ ನೋಡಲ್ಲ, ಎಲ್ಲ ಕಟ್ಟಿಟ್ಟಾರ. ಈಗ ಮಂಡಕ್ತೀನಿ ಸುಮ್ಮನೆ. ಸನ್ಯಾ ಏನಾತ? ನೀರು ಕುಡಿ, ನೀರು ಗೀರು ಕುಡಿಬೇಕಲ್ಲ.
ನೀರ್ ಇಲ್ಲೇ ಅದಾವಲ್ಲ.
ಪಪ್ಪ ಪಪ್ಪ ಅಲ್ಲಿ ಕುಂತಾರಲ್ಲ ಹೋಗಿ.
ಗೊತ್ತಿಲ್ಲ ಅವ್ರು ಯಾರೇನ.
ಅಯ್ಯ ಪಪ್ಪ ಅವ್ರ.
ಬಾಳ ಹಿಂದ.
ಮುಂದೆ ಹಚ್ಚ ನಾನು ಮುಂದೆ ಹಚ್ಚ.
ಇವಾಗ ನೋಡ್ರಿ ಟೈಮ್ ಎರಡು ಗಂಟೆ ಆಗೈತೆ ರೀ. ನಾವು ಇಲ್ಲಿ Bijapur ದಾಗ ಬಂದಿರಿ ಈಗ ಎರಡು ಗಂಟೆಗೆ. ಇಲ್ಲಿ ನಮ್ಮ ಸಬ್ಸ್ಕ್ರೈಬರು ಇಲ್ಲೇ ನಮ್ಮ ಮನೆಗೆ ಬರ್ರಿ ಅಂತೇಳಿ ಬೆಳಗ್ಗೆಲಿಂತ್ರ ಫೋನ್ ಹಚ್ಚಾರ್ರಿ. ಅವ್ರು ಅಡುಗೆ ಮಾಡ್ಕೊಂಡು ನಮಗೋಸ್ಕರ ಕಾಯ್ದಾರ್ರಿ. ಅವರು ಅವ್ರ ಸತಿಗೆ ಊಟ ಮಾಡಿಲ್ಲ ಅಂತ ಇನ್ನು ನೋಡ್ರಿ ಇಲ್ಲ ಬೈಕ್ ತೊಗೊಂಡು ನಮಗೆ ಕರ್ಕೊಂಡು ಹೋಗಾಕ ಬಂದಾರ್ರಿ ಈಗ ಅವ್ರ ಮನೆಗೆ. ಈಗ ಹೋಗನ್ರಿ ಅವ್ರ ಮನೆಗೆ. ಬರ್ರಿ ಹತ್ರಿ ಮತ್ತೆಲ್ಲ ಚಾಚೆ ಹೋಗನ್ರ.
ಹೋಗೋಣಮ್ಮ.
ನೋಡ್ರಿ ಎಲ್ಲ ಹುಡ್ರು ಮಕ್ಕೊಂಬಿಟ್ಟವು ಪಾಪ ಥಂಡಿಗೆ. ಹತ್ರಪ್ಪ ಹೋಗನ್ರಿ.
ನಾವು ನಿದ್ದಿನ ಮಾಡಿಲ್ಲ.
ಹಾಂ ಇಲ್ಲಿ ಬಿಳ್ಳೆ ಏನಾಗಲ್ಲ, ನಿದ್ದೆ ಊರಾಗ ಹೋಗಿ ಮಾಡುವಂತ ಇಡ್ಲಾಪುರದಾಗ.
ನಿದ್ದಿನ ಮಾಡಿಲ್ಲ. ಇಡ್ಲಾಪುರಕ್ಕೆ ಮತ್ತೆ ಶಾಲೆಗೆ ಹೋಗ್ಬೇಕು.
ಹ್ಞೂ ಈಗ ನೋಡ್ರಿಪ್ಪ ನಾವು ಅವ್ರ ಮನೆಗೆ ಬಂದೀವಿ. ಇದು ಅವ್ರ ಮನೆ. ಎಲ್ಲರೂ ಈಗ ಒಳಗೆ ಹೋಗ್ಯಾರ ಅರ್ಧ ಮಂದಿ, ನಾವು ಇಂದ ಅರ್ಧ ಜನ ಇಲ್ಲಿ ನಿಂತೀವಿ ರೀ. ಹೋಗನ್ರಿ ಅವ್ರ ಮನೆ ಒಳಗೆ. ಟೈಮ್ ನೋಡ್ರಿ ಎರಡು ಗಂಟೆ ಆದ್ರೂ ಪಾಪ ಅವ್ರು ನಮಗೋಸ್ಕರ ವೇಟ್ ಮಾಡತ್ತಪ್ಪ ಅಂತ ಹೇಳಿದ್ರ ನಮಗಂತೂ ಭಾಳ ಇದು ಆಕತ್ತೈತ್ರಿ. ನಡ್ರಿ ಹೋಗೋಣ. ಹ್ಞೂ ಹ್ಞೂ ಇದು ನೋಡ್ರಿಪ್ಪ ಅವ್ರ ಮನೆ, ಬರ್ರಿ. ಹ್ಞೂ ಸಲಾಮ್ ಅಲೈಕಮ್ ಅಪ್ಪ, ಆರಾಮ? ಹಾಂ ಆರಾಮ ಐತಕ್ಕ. चलो बहुत तकलीफ करे तुमनाಕ. ಹ್ಞೂ ಇಲ್ಲಿ ನೋಡ್ರಿ ಊಟ ಕೊಟ್ಟಾರೆ ಅಪ್ಪ. ನಾವೆಲ್ಲರೂ ಬರೋದ್ರೊಳಗೆ ಅಂದ್ರೆ ಇಲ್ಲೆಲ್ಲರಿಗೂ ಊಟ ಕೊಟ್ಟಾರೆ. ಹ್ಞೂ ನಡ್ರಪ್ಪ. ಮನೆ ಚಲೋ ಐತ್ರಿ ಅಪ್ಪ, ಮಸ್ತ್ ಐತ್ರಿ ಮನೆ. ಮಕ್ಕೊಂಡನೇನ್ರಿ ನಿಮ್ಮ ಮಗ?
ಮಕ್ಕೊಂಡ ನೋಡ್ರಿ, ಆರಾಮಿಲ್ಲ, ಸ್ವಲ್ಪ ಜ್ವರ ಬಂದೈತಿ.
ಏಕ್ರಿ ತೋರ್ಸ್ಕೊಂಬಂದಿರಿ ಇಲ್ರಿ?
ಹಾ ತೋರ್ಸ್ಕೊಂಡ್ ಬಂದೀವ್ರಿ.
ಹೌದ್ರಿ?
ಹ್ಮ್ ಇಷ್ಟು ಜನ ವೇಟ್ ಮಾಡಿ ಮಲ್ಕೊಂಡ.
ಹೌದನ್ರಿ? ಅಯ್ಯೋ ಪಾಪ, ನಮ್ದು ಲೇಟ್ ಆತ್ ಬಿಡ್ರಿ ಪಾಪ.
ಹ್ಮ್ ಹೌದು, ಇರ್ಲಿ ತಗೋರಿ.
ಹ್ಞೂ ಭಾಳ ಲೇಟ್ ಆತ್ರಿ. ಎರಡು ಬೆಡ್ರೂಮ್ ಅದಾವಲ್ಲ ಅಪ್ಪ?
ಹಾ, ಎರಡು ಎರಡು ಒಂದು ಇದು ಒಂದು.
ಹ್ಞೂ ಹ್ಞೂ ಆಮೇಲೆ ಇದು ಕಿಚನ್ ಸಣ್ಣ ಐತಲ್ಲ ಅಪ್ಪ? ಹ್ಞೂ ನೋಡ್ರಿ ಇದು ಕಿಚನ್ ಆಪಾರ್ದ.
ಹ್ಮ್.
ಇದು ಹಿಂದೆ ಹಿತ್ಲು ಬಾಕ್ಲ ಅಂತೀವಲ್ರಿ, ಹಿತ್ಲು ಬಾಕ್ಲ ರೀ ಅದು. ಹ್ಞೂ ಚಲೋ ಐತ್ರಿ ಪಾಪ ಮನೆ. ಮನೆ ಸಣ್ಣದಿರ್ಬೇಕಂತ ಗುಣ ದೊಡ್ಡದಿರ್ಬೇಕಂತ, ಗುಣ ದೊಡ್ಡದೈತ್ರಿ ನಿಮ್ದು.
घर जरा बड़ा रहना जगह होती सामान वो होती।
ರಂದ ರಂದ ನೋಡ್ರಿ ಇಲ್ಲಿ ಎಷ್ಟೆಲ್ಲ ಅಡುಗೆ ಮಾಡಿಬಿಟ್ಟಾರ ಪಾಪ. ಎಲ್ಲ ಚಿಕನ್ ಅನ್ನ ಮಸ್ತ್ ಅಡುಗೆ ಮಾಡ್ಯಾರ ಅಪ್ಪ ಅಂತ್ರ ಪಾಪ. ಮಧ್ಯಾಹ್ನ ಅಡುಗೆ ಮಾಡಿ ಇಟ್ಬಿಟ್ಟಾರ ನಾವು ಬರ್ತೀವಿ ಅನ್ನೋದ್ರಾಗ. ಈಗ ಹ್ಞೂ ನೋಡ್ರಿ ನೋಡ್ರಿ ಏನು ಮಾಡ್ತೀರಿ.
दोपहर में दो बजे आते बोले नहीं पकाए तो अब रोटियां बनाए।
ನಾವು ಎರಡು ಗಂಟೆಗೆ ಮಧ್ಯಾಹ್ನ ಬರ್ತೀವಿ ಅನ್ನೋದ್ರಾಗ ಅಂದ್ರೆ ಅವಾಗ ಮಾಡಿ ಇಟ್ಬಿಟ್ಟಾರ್ರಿ. ಈಗ ರಾತ್ರಿ ಎರಡು ಗಂಟೆಗೆ ಉಣ್ಣೋದಾತ್ರಿ ಅದ ಪಾಪ. ಎರಡು ಗಂಟೆ ಮಟನ ಎಚ್ಚರ ಅದಾರ ನೋಡ್ರಿಪ್ಪ. ಅವರು ಊಟ ಮಾಡಲಿಲ್ಲ, ನಮಗೋಸ್ಕರ ಕಾಯ್ಕೊಂತ ಕಾಯ್ಕೊಂತ ಪಾಪ. ನೀವು ಹಾಕಿ ಕೊಡ್ರಪ್ಪ, ನಾ ಕೊಟ್ಟು ಬರ್ತೀನಿ ರೀ.
ನೈ ನಾ ತೊಗೊಂಬರ್ತೀನಿ ನಡ್ರಿ.
ನೋಡ್ರಿ ನಾನು ತೊಗೊಂಬರ್ತೀನಿ, ಹಾಕಿ ಕೊಡ್ರಿ ನೀವು. ಹ್ಞೂ ಇವಾಗ ನೋಡ್ರಿ ಗಂಡು ಮಕ್ಳದೆಲ್ಲ ಊಟ ಆತ. ಈಗ ನಾವು ಹೆಣ್ಮಕ್ಳೆಲ್ಲರೂ ಇಲ್ಲಿ ಕುತ್ಕೊಂಡಿವ್ರಿ. ಇಲ್ಲೆಲ್ಲ ತೊಗೊಂಬಂದಿಟ್ಟಾರಪ್ಪ ಚಿಕನ್ ಪಲ್ಯ, ಚಪಾತಿ, ಅನ್ನ ಎಲ್ಲ ತೊಗೊಂಬಂದಿಟ್ಟಾರ. ಊಟ ಮಾಡೋಣ ಈಗ ನಾವು.
ಸೊ ನೋಡ್ರಿ ಫ್ರೆಂಡ್ಸ್, ನಾವಂತ್ರ ಈಗ ಅಪ್ಪರ ಮನೆಗೆ ಬಂದ್ವಿ ರೀ. ನಾವು ಮಧ್ಯಾಹ್ನನ ಬರ್ತೀವಿ ಅಂತೇಳಿ ಮಧ್ಯಾಹ್ನನ ಎಲ್ಲ ಅಡುಗೆ ಮಾಡಿ ಇಟ್ಬಿಟ್ಟಾರ್ರಿ. ಅದ ಹೇಳಿದ್ವಲ್ರಿ ನಾವು, ಅಲ್ಲಿ ಒಂದೆರಡು ಪ್ಲೇಸ್ ಇದ್ವು ನೋಡ್ಕೊಂಡು ಮತ್ತು ಮನೆಗೆ ಬರೋದ್ರೊಳಗೆ ಅಂದ್ರೆ ಎರಡು ಗಂಟೆ ಆತ್ರಿ. ಎರಡು ಗಂಟೆವರೆಗೂ ಎಲ್ಲರೂ ಹುಷಾರಾದ್ರು ನೋಡ್ರಿ. ಅವರು ಊಟನೂ ಮಾಡಿಲ್ಲ, ಇವ್ರು ಬರ್ತಾರೆ ಬರ್ತಾರೆ ಅಂತೇಳಿ ನಮಗೋಸ್ಕರ ಕಾಯ್ಕೊಂತ ಇದಾರೆ. ನಾವು ಹೇಳಿದ್ವಿ ಮತ್ತೊಂದ್ಸಲ ಬರ್ತೀವಿ ತಗೋರಿಪ್ಪ, ನಾವು ಫ್ಯಾಮ್ಲಿ ದೊಡ್ಡದೈತಿ, ಎಲ್ಲರೂ ಬಂದ್ವಿ ಅಂತೇಳಿ, ನೀವು ಇನ್ನೂ ನಿಮ್ಮ ಫ್ಯಾಮ್ಲಿ ಕರ್ಕೊಂಬಂದ್ರೆ ಇನ್ನೂ ಖುಷಿ ಆಗತ್ತೆ ನಮಗೆ, ಬರ್ರಿ ಅಂತಂದು ಹೇಳಿ ಎಲ್ಲರೂ ಅಡುಗೆ ಮಾಡ್ಯಾರ.
ಇವ್ರೆಲ್ಲರೂ ಬಂದ್ ಬಂದಾರ ನೋಡ್ರಿ, ನಮ್ಗೆ ಎಲ್ಲ ಎಷ್ಟು ಖುಷಿ ಆಗೈತೆ ಅಂದ್ರೆ ಹೇಳಕ್ ಅದು ಶಬ್ದನೇ ಇಲ್ರಿ ಫ್ರೆಂಡ್ಸ್.
ನೀವು ನಮ್ಮ ಅಪ್ಪ ನೋಡಿರ್ಬೋದ್ರಿ, ನಮ್ಮ ಮನೆಗೆ ಬಂದಿದ್ದಾರೆ ಅಪ್ಪ ಒಂದ್ಸಲ. ಅಪ್ಪ ಭಯ್ಯ ಅವ್ರ ಮಕ್ಳು ಕರ್ಕಂಡು ಇವ್ರು Bijapur ಲಿಂದ್ರ. ಇವ್ರದ್ದು ಕ ಇದು ಬ್ಲಾಗ್ ಐತ್ರಿಪ್ಪ,
ಅಶ್ಫಾಕ್ ನಸೀಮ್ ಫ್ಯಾಮಿಲಿ ಬ್ಲಾಗ್ಸ್ ರೀ.
ಬ್ಲಾಗ್ ಅಂತಂದು ಹೇಳಿ ನಿಮಗೆ ಹೇಳಿದ್ವಿ ನಾವು.
ಹ್ಞೂ
ಈಗ ಯಾರೆಲ್ಲ ಹೊಸ್ದಾಗ ಚಾನಲ್ ನೋಡಕತ್ತೀರಿ ಆಪರ್ದು, ಅವ್ರಿಗೆಲ್ಲರೂ ಸಪೋರ್ಟ್ ಮಾಡಿರಿ, ಅವ್ರಿಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ನಿಮ್ಮ ಸಪೋರ್ಟ್ ಇಲ್ದೆ ಯಾವ ಯೂಟ್ಯೂಬರು ಮುಂದೆ ಬರೋಕೆ ಸಾಧ್ಯ ಇಲ್ರಿ ಫ್ರೆಂಡ್ಸ್. ಹಾಗಾಗಿ ಎಲ್ಲ ಯೂಟ್ಯೂಬರ್ಗೂ ಸಪೋರ್ಟ್ ಮಾಡಿರಿ, ಮತ್ತು ಆದಷ್ಟು ವೀಡಿಯೋನ ಶೇರ್ ಮಾಡಿರಿ ನೀವು.
ಮಾತಾಡೋಣ. ನಮ್ಮ ತಮನ್ನ ನಮ್ಮ ಜಾರು ಭಾಳ ಇಷ್ಟ ರೀ. ಎಸ್, ಈಗ ನೋಡ್ರಿ ಅದಕ್ಕಾಗಿ ಜಾರು ಮಲ್ಕೊಂಡಿಲ್ರಿ, ಹಂಗ ಎಚ್ಚರದ ಅದಕ್ಕೆ.
ಈಗ ಆ ತಮ್ಮನ ಬರ್ತಾವ ಅಂತೇಳಿ ಮಕ್ಕೊಂದನ ಇಲ್ರಿ, ತಮ್ಮನ ಜೋಡಿ ಮಾತಾಡ್ಬೇಕು ಮಾತಾಡ್ಬೇಕು ಅಂತಂದು ಹೇಳಿ ಪಾಪ ನೋಡ್ರಿ ಎಲ್ಲರೂ ಹುಷಾರದ ನೋಡ್ರಿಪ್ಪ.
ಹ್ಞೂ
ನಮಗಂತೂ ಭಾಳ ಖುಷಿ ಆತ್ರಿ ಆಪ ನೋಡಿ, ಆಪರ್ ಮನೆಯವ್ರು ಎಲ್ಲಾರು ನೋಡಿ, ಅವ್ರ ಮನೆ ನೋಡಿ. ನಮಗೆ ಸೇಮ್ ನಮ್ಮ ಆಪರ್ ಮನೆಗೆ ಬಂದಿವಿ ನಾನು ಅನ್ಸಕತ್ತೈತಿ. ನಮಗೆ ಬ್ಯಾರೆದವ್ರ ಮನೆ ಅನ್ಸವಲ್ತ್ರಿ.
ನಮಗೂ ಸುಮನ್ಗ ಮಾತಾಡಿ ಭಾಳ ಖುಷಿ ಆಯ್ತು ನೋಡ್ರಿ ಫ್ರೆಂಡ್ಸ್. ನಮ್ಗೆ
ನಮ್ಮ ಬ್ಯಾರೆದವ್ರ ಮನೆಗೆ ಬಂದೀವಿ ನಾವು, ನಮಗೆ ಅಂತ ಅನ್ಸವಲ್ತು ನೋಡ್ರಿಪ್ಪ. ನಾವು ನಮ್ಮ ಅಕ್ಕಾರ ಮನೆಗೆ ಬಂದಿವಿ ನಾ ಅನ್ಸಕತ್ತೈತಿ ನಮಗಂತ್ರ ಅಷ್ಟು ಖುಷಿ ಆಗತೈತಿ ನೋಡ್ರಿ ನಮಗೆ.
ನಮಗೂ ಭಾಳ ಖುಷಿ ಆಯ್ತು ರೀ.
ಸೊ ನೋಡ್ರಪ್ಪ, ನಾವಂತ್ರ ಇವಾಗ ಒಬ್ರು ಸಬ್ಸ್ಕ್ರೈಬರ್ ಮನೆಗೆ ಬಂದು ನಾವು ರಾತ್ರಿ ಎಲ್ಲ ಇಲ್ಲೇ ಉಳಿಸ್ಕೊಂಡ್ರು ಅವರು ನಮಗೆ. ನಾವು ಈಗೆಲ್ಲ ಬೆಳಗ್ಗೆದ್ದು ಚಾಗಿ ಕುಡ್ದು ನಾವು ಹೋಗ್ಬೇಕು ಅನ್ನೋದ್ರೊಳಗೆ ಅಂದ್ರೆ ಇಲ್ಲಿ ಮತ್ತೊಬ್ರು ಸಬ್ಸ್ಕ್ರೈಬರ್ ಬಂದಾರೆ, ಅವ್ರ ಮನೆ ಇಲ್ಲೇ ಐತಂತ್ರಿ. ಈಗ ಅವ್ರ ಮನೆಗೆ ಹೋಗಿ ಅವ್ರ ಮಮ್ಮಿಯರ ಭೇಟಿಯಾಗಿ ಮತ್ತೆ ವಾಪಸ್ ಬರ್ತೀವಿ ನಾವು. ಬಂದಮೇಲೆ ಗೋಲ್ ಗುಮ್ಮಟಕ್ಕೆ ಹೋಗ್ತೀವಿ ರೀ. ಇಲ್ಲಿ ನೋಡ್ರಪ್ಪ, ನಾವೀಗ ಸಮೀರ್ ಭಾಯ್ ಅವ್ರ ಮನೆಗೆ ಬಂದಿವಿ ನಾವು. ಸಮೀರ್ ಸೊ ನೋಡ್ರಿ ಫ್ರೆಂಡ್ಸ, ನಾವು ಸಮೀರ್ ಭಾಯ್ ಅವ್ರ ಮನೆಗೆ ಹೋಗಿ ಬಂದೀವಿ ರೀ. ಅವ್ರ ಮಮ್ಮಿಯರಂತ್ರ ನಮಗಂತೂ ಭಾಳ ಅಂದ್ರೆ ಭಾಳ ಇದು ಮಾಡಾಕತ್ತೈತ್ರಿಪ್ಪ. ಅದು ನಮಗೆ ನಿಂದ್ರೋಷ್ಟು ಟೈಮ್ ಇಲ್ರಿ, ಯಾಕಂದ್ರೆ ಗಾಡಿ ಮಾಮು ಸಂತೆ ತೊಗೊಂಡು ಹೋಗೋದ್ರಿ. ಆಮೇಲೆ ನಮ್ಮ ಚಾಚಾರದೆಲ್ಲ ಕೆಲಸ ಬಿಟ್ಟು ಬಂದಾರ್ರಿ. ಹಾಗಾಗಿ ಈಗ ಅರ್ಜೆಂಟ್ ಅರ್ಜೆಂಟ್ ಇಲ್ಲಿ ಎಷ್ಟೆಷ್ಟು ಪ್ಲೇಸ್ ನೋಡೋದಾಗ್ತೈತಲ್ರಿ. ಇಲ್ಲಿ ಮಟ್ಟ ಬಂದು ಮತ್ತೆ ನೋ ನೋಡ್ಲಿಲ್ದಂಗೆ ಹೋದ್ರೆ ಹೆಂಗೆ ಅನಿಸ್ತೈತೆ ಅಂತ ಹೇಳಿ ಪಟ ಪಟ ಅಂತ ಹೇಳಿ ಬಂದಿರಿ ಫ್ರೆಂಡ್ಸ. ಮತ್ತು ಇಲ್ಲಿ ಅಕ್ಕರ ಮನೆಗೆ ಬಂದಿರಿ. ಅವ್ರು ಏನು ಮಾಡ್ಯಾರಪ್ಪ ಅಂತ ಹೇಳಿದ್ರೆ, ನಾವು ಬರೋದ್ರೊಳಗೆ ಉಪ್ಪಿಟ್ಟು ಮಾಡಿದ್ದೀರಿ. ಆಮೇಲೆ ಬ್ಯಾಡ್ರಿಪ್ಪ, ಇಷ್ಟು ಜಲ್ದಿ ನಾಷ್ಟ ಮಾಡಂಗಿಲ್ಲ ಅಂದ್ರೆ ಬೇಡ, ಅಲ್ಲಿ ಹುಡುಗ್ರಿಗೆ ಹೊಟ್ಟೆ ಗಿಟ್ಟೆ ಹಸ್ತಿಸ್ತಿತ್ತು, ನೀವು ಅಲ್ಲೇ ತೊಗೊಂಡು ಹೋಗ್ರಿ ಅಂತಂದು ಹೇಳಿ ಇಲ್ಲಿ ಪ್ಯಾಕೆಟ್ ಒಳಗೆ ಹಾಕಿಟ್ಟಾರೆ ಅಪ್ಪ. ಅಲ್ಲಿ ಹೋಗಿ ತಿನ್ನುವಂತ ನೀವು ಹೊಟ್ಟೆ ಹಸ್ದಾಗ ಮಕ್ಕಳನ್ನೆಲ್ಲ ಕರ್ಕೊಂಬಂದಿರಿ ನೀವು ಅಂತಂದು ಹೇಳಿ ನಮಗೆ ಉಪ್ಪಿಟ್ಟು ಮಾಡಿ ಇಲ್ಲಿ ಎಲ್ಲ ಇಟ್ಟಾರ ನೋಡ್ರಿಪ್ಪ. ಈಗ ಹೋಗೋಣ್ರಿ ಇವಾಗ.
ಅಲ್ಲ ಸುಮ್ಮನೆ ನಿನ್ನ ರಾತ್ರಿ ಬಂದು ನಾವು ಇವ್ರಿಗೆ ಪಾಪ ಸಿಕ್ಕಾಪಟ್ಟೆ ತೊಂದರೆ ಕೊಟ್ಟು ಪಾಪ ಇವ್ರಿಗೆ.
ಹೌದ್ರಿಪ್ಪ,
तुम्हें आए तो हम बहुत खुशी हो गई।
ಅಮ್ನಾಗ ತೊಂದರೆ बहुत ಖುಷಿ ಅಮ್ಮ.
आए तो अच्छा हुआ। ये नको माना, ये नको माना, नको नको, ये नको माना नको।
ये ले मारे तुम्हें ले अम्मा ले ये
टीवी बंद करना, ನೀವು टीवी नहीं आना.
भैया
बटन बंद कर जा रे दीवाने.
ಏ ಜೋಕುತ್ತೋಡಿಲ್ಲ. ಏ ಬರ್ತಾರೆ ಮತ್ತೆ ಅಲ್ಲಿ.
ಬರ್ರಿ ಇಲ್ಲ ಮನೆಗೆ ಹೇಳ್ರಿ ಬಾಯ್ ಹೇಳದ.
ಹಾಂ, तुम्ही ಆ ಬಾವ.
ಅಲ್ಲಿ ಗಾಡಿ.